ಟಿಕೆಟ್ ಘೋಷಣೆಗೂ ಮೊದಲೇ ಸುಮಲತಾ ಮಂಡ್ಯ ರೌಂಡ್. ಅಗತ್ಯವಿದ್ದಾಗ್ಲೆಲ್ಲ ನಾನು ಮಂಡ್ಯಕ್ಕೆ ಬಂದಿದ್ದೀನಿ, ಕಲಾಪ ಇದ್ದಾಗಷ್ಟೇ ಮಂಡ್ಯಕ್ಕೆ ಬಂದಿಲ್ಲ ಅಂತ ಸುಮಲತಾ ಹೇಳಿಕೆ ಕೊಟ್ಟಿದ್ದಾರೆ. ಟಿಕೆಟ್ ಇನ್ನೂ ಘೋಷಣೆ ಆಗಿಲ್ಲ, ಒಂದಷ್ಟು ಗೊಂದಲ ಮಂಡ್ಯ ಕ್ಷೇತ್ರದಲ್ಲಿ ಮುಂದುವರೆದಿದೆ. ಆದ್ರೆ ಅದಕ್ಕೂ ಮೊದಲೇ ಹಾಲಿ ಸಂಸದೆ ಸುಮಲತಾ ಮಂಡ್ಯ ರೌಂಡ್ಸ್ ಹಾಕ್ತಿದ್ದಾರೆ. ಬಿಜೆಪಿ ಟಿಕೆಟ್ ಘೋಷಿಸೋವರೆಗೂ ಯಾವುದೂ ಫೈನಲ್ ಆಗಲ್ಲ, ನನಗೆ ಟಿಕೆಟ್ ಸಿಗತ್ತೆ ಅನ್ನೋ ವಿಶ್ವಾಸ ಇದೆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಸುಮಲತಾ ಹೇಳಿಕೆ ಕೊಟ್ಟಿದ್ದಾರೆ.
ಅಗತ್ಯವಿದ್ದಾಗೆಲ್ಲ ನಾನು ಬರ್ತಾ ಇದ್ದೀನಿ. ನನ್ನ ಕೆಲಸ, ನನ್ನ ಏನೇನು ಕಾರ್ಯಕ್ರಮಗಳು, ನನ್ನನ್ನು ಆಹ್ವಾನಿಸೋ ಕಾರ್ಯಕ್ರಮ ಅಥವಾ ಏನಾದರೂ ಉದ್ಘಾಟನೆ, ಕೇಂದ್ರ ಸರ್ಕಾರದ ಯೋಜನೆಗಳ ಉದ್ಘಾಟನೆ, ಇಂಥದಕ್ಕೆಲ್ಲ ನಾನು ಬರ್ತಾನೆ ಇದ್ದೀನಿ. ಈಗ ಪಾರ್ಲಿಮೆಂಟ್ ಇಲ್ಲ, ಕಮಿಟಿ ಮೀಟಿಂಗ್ಸು ಇಲ್ಲ, ಅಲ್ಲೆಲ್ಲ ಈಗ ಎಲೆಕ್ಷನ್ ವಿಚಾರವಾಗಿ ಅಲ್ಲಿ ಏನು ಇದು ಯಾವುದೂ ಇಲ್ಲ. ಸೊ ಹಾಗಾಗಿ ಮಂಡ್ಯದಲ್ಲಿ ಕಾರ್ಯಕ್ರಮಗಳು ಖಂಡಿತ ಈ ಟೈಮಲ್ಲಿ ಆದಷ್ಟು. ಈ ಇನ್ನೊಂದು ಉದ್ದೇಶ ಏನು ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಈಗ ಇನ್ನೇನು ನಮ್ಮ ಎಂ ಪಿ ಟರ್ಮು ಎಲ್ಲ ಲೋಕಸಭಾ ಟರ್ಮು ಮುಗೀತಾ ಬರುತ್ತೆ. ಅಷ್ಟರೊಳಗೆ ನಾವು ಇಷ್ಟು ವರ್ಷಗಳು ಈಗ ಎಂ ಪಿ ಲ್ಯಾಡ್ಸನ್ನು ಒಂದು ಫಂಡ್ಸು ಅದನ್ನು ಯೂಟಿಲೈಸ್ ಮಾಡೋದು, ಇದನ್ನೆಲ್ಲ ಒಂದು ಹಂತಕ್ಕೆ ನಾವು ಸ್ಟಾರ್ಟ್ ಮಾಡಿಲ್ಲ. ಪಕ್ಷದಿಂದ ಅಧಿಕೃತವಾಗಿ ಅವರೇ ಅನೌನ್ಸ್ ಮಾಡ್ತಾರೆ. ಅವ್ರು ನಮಗೂ ಏನು ಫಸ್ಟೇ ಡೈರೆಕ್ಷನ್ ಕೊಡೋದಿಲ್ಲ, ಅಥವಾ ಇದು ನಿಮಗೆ ಆಗಿದೆ ಇದನ್ನು ನೀವು ಯಾರಿಗೂ ಹೇಳಬೇಡಿ ಅನ್ನೋಂಥ ಮಾತನ್ನು ಯಾರೂ ಹೇಳಲ್ಲ. ಬಿ ಜೆ ಪಿ ಪಕ್ಷ ಅಂದರೆ ಅದೊಂದು ಶಿಸ್ತಿನ ಪಕ್ಷ, ಒಂದು ನಿಯಮಗಳು ಅದೇನೇನಿರುತ್ತೋ ಅದನ್ನು ಫಾಲೋ ಮಾಡಿಕೊಂಡೇ ಅವರು ಪ್ರತಿಯೊಂದು ಹೆಜ್ಜೆಯನ್ನು ಹಾಕೋದು. ಸೊ ಟಿಕೆಟನ್ನ ಅವ್ರು ಘೋಷಣೆ ಮಾಡೋವರೆಗೂ ನಾವು ಯಾರು ಆ ರೀತಿ ಇದನ್ನು ಮಾಡಿ ಫೈನಲೈಸ್ ಮಾಡ್ಕೊಳ್ಳೋ ಒಂದು ಪ್ರಶ್ನೆಯೇ ಇಲ್ಲ.
ಅದು ಬಟ್ ಆದರೆ ಈಗ ನಿಮಗೆ ಅಥವಾ ಜೆ ಡಿ ಎಸ್ ಅನ್ನುವಂಥದ್ದು ಮೈತ್ರಿ ಟಿಕೆಟ್ ಇದಾಗಿಲ್ಲ. ಜೆ ಡಿ ಎಸ್ ಅವರು ಇನ್ಆಕ್ಟಿವ್ ಆಗಿ ಎಲ್ಲೂ ಕೂಡ ಇದು ಮಾಡಿ ತಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.